ಅರೆ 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 ಅರೆ, ಇಲ್ಲೂ ಹಂಗೆ ಐತಲ್ಲ, ಪಾತಿಮಕ್ಕನ ಮನೆ ಹತ್ರನೂ ಹಂಗೆ ಐತೆ, ಹಾಂ ಇಲ್ಲೂ ಹಂಗೆ ಐತೆ. ಹಾಂ ನಾನು ಅಳಿಸಿರ್ತಾರೆ ಅಂತ ಅಂದ್ಕೊಂಡ್ರೆ ಏನು ಅವ್ರ ತಲೆನೇ ಕೆಡಿಸ್ಕೊಂಡಿಲ್ವೇ? ಹಾಂ ಏನು ಹಂಗೆ ಐತಲ್ಲ, ಹಾಂ ಯಾಕೆ ಹಂಗೆ ಐತೆ? ಅದು ಏನಾದ್ರೂ ಮಾಡಿರಬೇಕು, ಅಳಿಸಿರ್ತಾರೆ ಅಂತ ಅಂದ್ಕೊಂಡೆ. ನೋಡಿ ಏನು ನೋಡಿದಾರೋ ನೋಡಿಲ್ವೋ ಅವರು? ಹಾಂ ನೋಡಿರ್ತಾರೆ, ಯಾರಾದರೂ ಎಳೆ ಎಳಿರ್ತಾರೆ, ನೋಡಿರ್ತಾರೆ ನೋಡೋದಂತೂ. ಆದರೆ ಅಳಿಸಿಲ್ವಲ್ಲ, ಯಾಕೆ ಹಂಗೆ ಬಿಟ್ಟವ್ರು? ಏನು ಇದನ್ನು ತಲೆನೇ ಕೆಡಿಸ್ಕೊಂಡಿಲ್ವಾ ಅವರು? ಏನು ನಾನು ಬರ್ದಿರೋದು ಏನು ರಿಯಾಕ್ಷನ್ನೇ ಬರ್ತಾ ಇಲ್ವಲ್ಲ? ಹಾಂ ಇದರಿಂದ ಏನಾದರೂ ನನಗೆ ರಿಯಾಕ್ಷನ್ ಏನಾದ್ರೂ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡೆ. ಹಾಂ ಅವರು ಹೆಂಗಿದ್ದಾರೆ, ಗಂಡ ಹೆಂಡ್ತಿ ಆಗಿರ್ಬೋದು, ಒಳ್ಳೆ ಲಾಭ ಗಳಿಸ್ತಾರಂತೆ. ನಮ್ಮಮ್ಮ ಹೇಳ್ತಿರುತ್ತೆ, ಚೆನ್ನಾಗಿ ದುಡ್ಡು ಮಾಡ್ತಾರೆ ಕಣೋ, ಸಖತ್ತು ದುಡ್ಡು ಕಣೋ ಅಂತ ಹೇಳ್ತಿರ್ತಾರೆ. ನಾ ಇಷ್ಟು ವರ್ಷ ಬೆಂಗ್ಳೂರಿಗೆ ಹೋಗಿ ನಾನು ನನ್ನ ತಂಗಿ ಇಬ್ಬರು ದುಡ್ಕೊಂಬಂದರು ನಮ್ಮ ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ವಲ್ಲ, ಯಾಕೆ ಈ ರೀತಿ ಆಗ್ತೈತೆ? ಹಾಂ ನಮ್ಮಮ್ಮ ಒಂದಿಟ್ಟು ಏನಾನ ಮಾಡು ಅಂತಂದರೆ ಆಗಲ್ವಲ್ಲ. ಹಾಂ ನಾನೊಂದು ಏನಾನ ಒಂದು ಒಡವೆ ತಗೊಳ್ಳೋಣ ಅಂದರೂ ಆಗಲ್ವಲ್ಲ. ಹಾಂ ಎಷ್ಟು ಒಡವೆ ಮಾಡಿಸ್ಕೊಂಡವ್ರಂತೆ, ಎಲ್ಲಾರ ಚೆನ್ನಾಗಿ ಹೆಂಗೆ ಇದ್ದಾರಂತೆ. ಹ್ಞೂ ಎಷ್ಟು ಹೂವಿನ ಗಿಡದಲ್ಲಿ ಚೆನ್ನಾಗಿ ಲಾಭ ಬಂತಂತೆ, ಐದು ಲಕ್ಷ ಲಾಭ ಬಂತಂತೆ. ಆದರೆ ಇದು ಯಾಕೆ ಹಿಂಗಾಗ್ತೈತಲ್ಲ ಕತೆ?
ಅಣ್ಣ ಅಣ್ಣ ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ?
ಜೀವಿತ, ಇಲ್ಲಿ ನೋಡಿಲ್ಲಿ, ಇದೇನು ರಿಯಾಕ್ಷನ್ನೇ ಇಲ್ವಲ್ಲ. ನಾವು ಕಷ್ಟಪಟ್ಟು ಬರ್ದಿದ್ದಕ್ಕೂ ಏನು ಅದರಿಂದ ಇವಾಗ ನಾವು ಬರ್ದಿರೋದ್ರಿಂದನ ಏನು ಇವಾಗ ನಾವು ಅದರಿಂದ ಏನು ನೋಡ್ತಾ ಇಲ್ವಲ್ಲ. ಅವ್ರು ಘನವಾಗೇ ಇದ್ದಾರೆ ಕಣೆ ಅಣ್ ಗಂಡ ಹೆಂಡ್ತಿ. ಆವಾಗಲೇ ಚೆನ್ನಾಗಿ ನಗ್ ನಗ್ತಾ ನಗ್ ನಗ್ತಾನೆ ಹೋದರು. ಹಾಂ ಆತ ಕ್ರಾಸ್ ಮಾಡ್ಸೋದು, ಕರ್ಬೂರು ಕರ್ಬೂಜದ ಕ್ರಾಸ್ ಹಾಕೋಣ ಅಂತೇಳಿ ಮಾತಾಡ್ಕೊಂಡು ನಗ್ ನಗ್ತಲೇ ಹಿಂಗೆ ನಗ್ತಾ ಹೋದರು ಅಂದರೆ ಹಂಗೆ ನಗ್ತಾ ಹೋದರು. ಹಾಂ ನನಗೆ ನೋಡಿಬಿಟ್ಟು ಆಶ್ಚರ್ಯ ಆಗ್ತೈತೆ. ನೋಡಿಲ್ವ ಅವರು? ಅದೇ ಬರ್ದಿರೋದು ಏನಾದರೂ ಅಳ್ಸಿದಾರ ಅಂತ ನೋಡೋಣ ಅಂತ ಬಂದೆ. ಬರ್ದಿರೋ ಹತ್ರನೂ ಎಲ್ಲ ಕಡೆನೂ ಹಂಗೆ ಐತೆ. ಹಾಂ ಅವನು ಸಂಜುನೂ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಹಾಂ ಅವಳು ಅದೃಷ್ಟ. ಹಾಂ ಅವರು ಎಲ್ಲರೂ ಚೆನ್ನಾಗೇ ಇದ್ದಾರೆ. ಹಾಂ ನಾವು ಸುಮ್ಮನೆ ಬರ್ದಂಗೆ ಆಯ್ತಲ್ಲ. ಹಾಂ ಹೆಸ್ರು ಬರೆಯೋದ್ರಿಂದ ಏನಾಗಲ್ಲ ಅಲ್ಲೇ. ಹಾಂ ಹಾಂ ಸುಮ್ಮನೆ ಸುಮ್ಮನೆ ಬರ್ದಂಗೆ ಆಯ್ತಲ್ಲಪ್ಪ ಅನ್ನಿಸ್ತೈತೆ.
ಅದೇ ನನಗೂ ಹಂಗೆ ಅನ್ನಿಸ್ತೈತೆ. ಅವಾಗಲೇ ನೋಡು ಅವ್ರು ಹೆಂಗೆ ಹೋಗ್ಬಿಟ್ರು. ಹಾಂ ಏನು ಹಂಗೆ ನಗ್ನಗ್ತಾ ಅವನು ಹಂಗೆ ಒಂದಿನ ಕೆಲ್ಸಕ್ಕೆ ಉಳ್ಕೊಂತ ಇಲ್ಲ, ಹಂಗೆ ಹೋಗ್ತಾ ಇದ್ದಾನೆ. ಅವರು ಅವರು ಜಗಳ ಆಡ್ತಾರೆ ಅನ್ಕೊಂಡೆ, ಗುಂಡ ಹೋಗಿ ಆಮೇಲೆ ಜಗಳ ಮಾಡ್ತಾನೆ ಅಂತ ಅನ್ಕೊಂಡೆ ಸಂಜು ಮೇಲೆ. ಆದರೆ ಆ ಜಾನಕಿನೂ ಅವ್ರ ಮನೆಗೆ ಹೋಗ್ತಾ ಇದ್ದಾಳೆ, ಗಗನನೂ ಬಂದವ್ರೆ, ಎಲ್ಲ ಖುಷಿಯಾಗಿ ಕಾಯೊಬ್ಬಟ್ಟು ಮಾಡಿವ್ರೆ, ಚೆನ್ನಾಗಿದ್ದಾರೆ, ತಿನ್ಕೊಂಡು ಹಿಂಗೆ ಇದ್ದಾರೆ. ಸುಮ್ಮ ಸುಮ್ಮನೆ ಬರೆದ್ವಿ ಅಮ್ಮಂಗೆ ಆಗ್ತೈತೆ. ಈ ಹೆಸ್ರು ಅಳಿಸಿಲ್ಲ, ನಾನು ಅದನ್ನೇ ನೋಡೋಣ ಅಂತ ಬಂದೆ ನಾನು. ಈ ಹೆಸ್ರು ಅಳಿಸಿಲ್ವಲ್ಲ, ಹಾಂ ಹೆಸ್ರು ಅಳಿಸಿಲ್ಲ. ಏ ಅಮ್ಮ ಬರ್ತಾ ಇದ್ದಾಳೆ, ಚೋಡಮ್ಮ ಬರ್ತಾ ಇದ್ದಾಳೆ. ಬಂದ್ಲು ಬಂದ್ಲು ಬಂದ್ಲು, ಏನು ಮಾತಾಡಬೇಡ.
ಏ ಬೆಂಗ್ಳೂರಾಗಿದ್ದಾಗ ಇಷ್ಟೊತ್ತು ಕಾಲೇನೆ ಓಡೋ ಓಡೋ ಓಡೋಡ ಓಡೋಡ ಹೋಗ್ಬೇಕಾಗಿತ್ತು ಅಲ್ವೇ? ಅಯ್ಯಪ್ಪ ಸಂಕಟ. ನನಗಂತೂ ಎಷ್ಟೊತ್ತಿಗೆ ಊರಿಗೆ ಬರ್ತೀನೋ ಅಂತ ಅನ್ನಿಸ್ಬಿಡ್ತು. ಏ ಬಿಡು, ಇಲ್ಲಿದ್ರು ಅಷ್ಟ್ರಾಗೆ ಐತೆ, ಅಲ್ಲಿದ್ರು ಅಷ್ಟ್ರಾಗೆ ಐತೆ ಉಳ್ಸೋದು. ಸುಮ್ಮನೆ ನೆಮ್ಮದಿಗೆ ಹಳ್ಳಿ ಜೀವನ ಮಾಡೋದು ನೋಡ್ಬೇಕು. ನನಗಂತೂ ಇಷ್ಟನೇ ಇಲ್ಲ ಹೋಗತ್ಲಾಗೆ. ಹ್ಞೂ ಅಮ್ಮ ಅಂತೂ ಬೆಂಗ್ಳೂರಿಗೆ ಹೋಗು ಹೋಗು ಅಂತೈತೆ.
ಏನು ಚೋಡಂಟಿ, ಆಯ್ತೆ ಊಟ? ಎಲ್ಲಿಗೆ ಹೋಗ್ತಾ ಇದೆಯಾ?
ಹೊಲ್ದಕ್ಕೆ ಹೋಗ್ತಾ ಇದೀನಮ್ಮ. ಕರ್ಬೂಜ ಕಲ್ಲಂಗಡಿ ಕ್ರಾಸ್ ಮಾಡ್ತೀವಿ, ಎಲ್ಲ ಹೊಲ್ದಾಗೆ ಕ್ರಾಸ್ ಹಾಕಿದೀವಿ. ಅದಕ್ಕೆ ಹೊಲ್ದಕ್ಕೆ ಹೋಗ್ತಾ ಇದೀನಿ. ಕೂಲರ್ ಬರ್ತಾರೇನ, ಅದಕ್ಕೆ ಹೊಲ್ತಕ್ಕೆ ಹೋಗ್ತಾ ಇದ್ದೀನಿ. ಹೌದೇನು, ಹೆಂಗ ಬಿಡ ಆಂಟಿ, ಅತ್ಲಾಗೆಲ್ಲ ಚೆನ್ನಾಗಿದ್ದೀರಲ್ಲ, ಎಲ್ಲ ಚೆನ್ನಾಗಿ ಹೊಲ ಮಾಡ್ಕೊಂಡು ಒಳ್ಳೆ ದುಡ್ಡು ಮಾಡ್ಕೊಂಡು ಚೆನ್ನಾಗಿದ್ದೀರಾ. ಹ್ಞೂ ಚೆನ್ನಾಗಿದ್ದೀವಮ್ಮ, ದೇವ್ರು ಹೆಂಗ ಚೆನ್ನಾಗಿ ಕಿಕ್ಕವನೆ. ಎಲ್ಲ ಬೆಳೆದಿರೋ ಬೆಳೆ ಎಲ್ಲನ ಚೆನ್ನಾಗಿ ಕಷ್ಟಪಟ್ಟು ಬೆಳೆದಿದ್ಕೂ ಒಳ್ಳೆ ಬೆಲೆ ಸಿಕ್ಕೈತೆ. ಹೂವಿನ ಗಿಡದಾಗೆ ಒಂದು ಐದು ಲಕ್ಷ ಆದಾಯ ಸಿಕ್ಕಿತ್ತು. ಚೆನ್ನಾಗಿ ಮಾಡ್ತಾರೆ, ಹಂಗೆ ಲಾಭನೂ ಪಡ್ಕೊಂತಾರೆ. ಹಾಂ, ಕೂಲಿಯರ್ ಬಂದವ್ರೆ, ಅದಕ್ಕೆ ಇವತ್ತು ಮುದ್ದೆ ಎಲ್ಲನ ಮಾಡ್ಬೇಕು, ಆಮೇಲೆ ಬೋತಿ ಮುದ್ದೆ ಮಾಡ್ಕೊಂಡು ತಗೊಂಡು ಹೋಗ್ತೀನಿ. ಅದನ್ನೇ ನೋಡ್ತಾ ನಿಂತ್ಕೊಂಡವ್ರು ಇವ್ರು ಯಾಕನ. ಹ್ಞೂ ನೋಡಬೇಕು, ಇವನು ಒಂಥರ ತಲೆ ತಿಕ್ಲಿದ್ದಂಗೆ ಹುಡುಗ ಒಳ್ಳೇದಾನ ಒಳ್ಳೇನಲ್ಲ ಕೇಳೋಣ ರಮ್ಮೆಗಿನ ಆತಾತ ಮಾರಮ್ಗಿನ ಆತಾತ ಒಂದಿಟ್ಟು. ಹ್ಞೂ ಯಾರನ್ನ ಚೆನ್ನಾಗಿದ್ದಾರೆ ಅಂದರೆ ಸಹಿಸ್ಕೊಂಬಲ್ಲ ಒಂದಿಟ್ಟು ಇವನು ಒಟ್ಟೂರ್ಕ. ಹಾಂ, ಯಾಕೋ ನೋಡ್ತಾ ನಿಂತ್ಕೊಂಡವ್ರು ಗಂಡ ಹೆಂಡ್ತಿ ಇಲ್ಲೇ ನಾವು ಹೆಸ್ರು ಬರ್ದಿರೋದನ್ನ ನೋಡ್ತಾ ನಿಂತ್ಕೊಂಡವ್ರೆ. ಅಪ್ಪ ಆಂಟಿ ಬರೋದು ನೋಡಿ ಹೆಂಗೋ ನಾನು ನೀನು ಮಾತ್ಲ ಮಾತು ಬದಲಾಯಿಸ್ಬಿಟ್ಟೆ. ಹಾಂ, ಮಾತು ಬದಲಾಯಿಸಿದ್ಕೆ ಸರಿ ಆಯಿತು. ನಿಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಯ್ತಾಯ್ತಲ್ಲ, ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ. ಯಪ್ಪ ಯಪ್ಪ, ಏನು ತಾರಕ ಹಿಂಗೆ ಹೇಳ್ತಾ ಇದೆಯಾ? ಏ ನೀವಿಬ್ರು ಈ ಕೆಲಸ ಮಾಡಿರೋದಕ್ಕೆ ನನಗೆ ಏನಾಯ್ತೋ ಏನೋ, ಹೆಂಗಾಯ್ತೋ ಏನೋ, ಆ ಅದೃಷ್ಟನೂ ಆ ಸಂಜು ಎಲ್ಲ ಅವರೆಲ್ಲ ಜಗಳ ಮಾಡ್ಕೊಂಡ್ರೋ ಏನೋ ಆ ಅಂತ ಹೇಳಿ ನನಗೊಂಥರ ಮನಸ್ಸಲ್ಲಿ ಕುಕ್ಕೊಂತಲ್ಲಿ ಕೂರಂಗಾಗ್ತಿಲ್ಲ, ನಿಂತಲ್ಲಿ ನಿಲ್ಲಕ್ಕಾಗ್ತಾ ಇಲ್ಲ, ಹಂಗಾಗ್ಬಿಟ್ಟೈತೆ. ಹ್ಞೂ, ಏನಾಯ್ತು ಕತೆ, ಹೆಂಗಾಯ್ತು ಅಂತ ಏನಾದರೂ ಗೊತ್ತಾಯ್ತಾ?
ಎಂಥದ್ದು ಇಲ್ಲ ಕಣಕ್ಕ, ಅವರು ಜಗಳ ಮಾಡ್ತಾರೆ, ಜಗಳ ಮಾಡ್ಕೊಂತಾರೆ ಅಂತ ಅಂದ್ಕೊಂಡ್ವಿ, ಆದರೆ ಮಾಡ್ಕೊಂಬಂಗೆ ಇಲ್ಲ ಕಣಕ್ಕ. ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ಚೆನ್ನಾಗಿದ್ದಾರೆ. ಅವರು ಗಂಡ ಹೆಂಡ್ತಿ ಇಬ್ಬರು ಖುಷಿ ಖುಷಿಯಾಗಿ ನಗ್ ನಗ್ತಾನೆ ಹೋದರು. ಹಾಂ, ನಗ್ತಾನೆ ಹೋದ್ರಪ್ಪ. ಹಾಂ, ಯಾವ ಜಗಳನೂ ಇಲ್ಲ, ಎಂಥದ್ದು ಇಲ್ಲ, ಚೆನ್ನಾಗೇ ಇದ್ದಾರೆ.
ನಾನು ನೋಡ್ತಾ ಇದ್ನಲ್ಲ ನೆನ್ನೆಸಿಂದ ಅವಳು ಬಂದಿದ್ಲ ಅಲ್ಲಿ ಸಂಜೆ ಮಂತಕ್ ನಿರ್ದೇಶ. ಹ್ಞೂ ಬರಲ್ಲ ಅಂತ ಅನ್ಕಣ ಅವ್ನ ಗುಂಡಾನು ಬಂದಿದ್ದ. ಹ್ಞೂ ಎಲ್ಲ ಚೆನ್ನಾಗೇ ಇದ್ದಾರೆ. ಅವ್ನ ಗುಂಡಾನು ಏನು ಸಂಜು ಹಂಗೆ ಹಿಂಗೆ ಅಂತ ಮಾತಾಡ್ಸ್ಕೊಂಡು ಅವನು ಗನ್ವಾಗ ಇದ್ದಾನೆ. ಅಲ್ಲ ಏನಂತ ಬರ್ತಾರೆ ಅವ್ರ ಮಂತಕ್ಕೆ ಹಿಂಗೆಲ್ಲ ಆಗಿ ಹಿಂಗೆಲ್ಲ ಬರ್ದು ಇದನ್ನ ಅಳಿಸಿಲ್ಲ ನೋಡಿ, ಎಲ್ಲ ತಗೋ ಹಂಗೆ ಬಿಟ್ಟವ್ರೆ. ಅಳಿಸ್ತಾರೇನ ಯಾತನ ತಕೊಂಡು ಯಾರೋ ಬರ್ದವ್ರೆ ಅಂತ ಅಳಿಸ್ತಾರೇನೋ ಅನ್ಕಂಡು ನಾನು ಅಳಿಸೇ ಇಲ್ಲ ನೋಡು. ಹ್ಞೂನಕ್ಕ, ಹೆಸ್ರು ಹಂಗೆ ಬಿಟ್ಟವ್ರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಮಾಮೂಲಿ ಏನೈತೋ ಹಂಗೆ ಇದ್ದಾರೆ. ಮಾಮೂಲಿ ನಾವು ಬಂದಾಗಿಂದ ಏನು ನೋಡ್ತಾ ಇದೀವೋ ಹಂಗೆ ಇದ್ದಾರೆ. ಹಾಂ, ಏನು ಜಗಳ ಆಡಂಗಿಲ್ಲ, ಏನಿಲ್ಲ. ಹಾಂ, ಯಾಕಿದೇನೇನು ವರ್ಕೌಟ್ ಮಾಡ್ತಾ ಇಲ್ಲ ನಮ್ಮ ಅಣ್ಣ, ಸುಮ್ಮನೆ ರಿಸ್ಕ್ ತಗೊಂಡು ಮಾಡ್ದ ಅಂತ ಅನಿಸುತ್ತೆ. ಘನವಾಗಿ ಹೋದರು. ಹ್ಞೂ, ಅವ್ರೇನು ಜಗಳನೇ ಆಗಿಲ್ಲ. ಹಿಂಗೆ ಊರು ಹೊಂದಾಣಿಕೆಯಿಂದ ಇರ್ಬೇಕಂತ ಜಗಳ ಆಡಿರ್ ಮಾತ್ರ ಅವರು ಚೆನ್ನಾಗಿರುತ್ತೆ ಕಣೆ. ಇವಾಗೆಲ್ಲ ಹೊಂದಾಣಿಕೆಯಿಂದ ಅವ್ರ ಮನೆಯಾಗೆ ಒಬ್ರಿಗೊಬ್ರು ಚೆನ್ನಾಗಿದ್ದಾರಲ್ಲ, ಒಂಥರ ಎಲ್ಲ ಚೆನ್ನಾಗಿದ್ದಾರೆ. ಹ್ಞೂ ಹಿಂಗೆ ಜಗಳ ಆಡ್ದಂಗೆ ಚೆನ್ನಾಗಿರೋದ್ಕೇ ಅವ್ರ ಮನೆ ದೊಡ್ಡ ಕಾಸು ಎಲ್ಲ ಕೊಡೋದು ಕಣೆ. ಹ್ಞೂ, ನಮ್ಮ ಮನೆಯಾಗ ನನ್ನ ಗಂಡ ಹೇಳಿದ ಮಾತು ಕೇಳಲ್ಲ, ಏನಿಲ್ಲ. ಏ ಹೋಗು. ಹ್ಞೂ, ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿದ್ರೆ ಮಾತ್ರ ಮನೆಯಾಗೆಲ್ಲ ಹೊಂದಾವಣಿಕೆಗಿದ್ದರೆ ದುಡ್ಡು ಅನ್ನೋದನ್ನು ಹಂಗೇನೆ ನಮಗೆ ಚೆನ್ನಾಗಿ ಹೊಂದಾವಣಿಕೆಯಿಂದನ ಕೊಡುತ್ತೆ. ಹ್ಞೂ ಫಸ್ಟು ನಾವೆಲ್ಲನ ಹೊಂದಾಣಿಕೆಯಿಂದನ ಸಂತೋಷವಾಗಿರೋದು ಕಲಿಬೇಕಲ್ವೇ? ಅವ್ರು ನೋಡು ಯಾವುದು ತಲೆ ಕೆಡಿಸ್ಕೊಂಬಂಗಿಲ್ಲ, ಹಂಗ ಇದ್ದಾರೆ.
ಹ್ಞೂ ಅದೇನೇ, ಅವ್ರು ನೋಡೋಕ್ಕಾಗಲ್ಲ ನನಗಂತೂ. ಅವಳು ಜಾನಕಿನೂ ಹಂಗೇನೆ ಗಂಡನ ಮೇಲೆ ಜಗಳ ಮಾಡ್ತಾಳೆ ಅಂತ ಅಂದ್ಕೊಂಡೆ, ಅವಳು ಜಗಳ ಮಾಡಲಿಲ್ಲ. ಅವು ಚೆನ್ನಾಗಿದಾವೆ, ಅವು ಎರಡು ಮಾತಾಡ್ತಾ ಕೂತ್ಕೊಂಡಿದ್ವು ನೆನ್ನೆ ಬೈನಾಗ. ಹ್ಞೂ ಇಷ್ಟೆಲ್ಲ ಆದ್ರೂ ಅವ್ರು ಏನು ಯಾತ ತಲೆ ಕೆಡಿಸ್ಕೊಂಬಂಗೆ ಇದ್ದಾರೆ. ನಾನು ಅದನ್ನೇ ಒಂದು ದೊಡ್ಡ ಇದಾಗುತ್ತೆ, ಇದೇ ಒಂದು ದೊಡ್ಡ ಮ್ಯಾಟ್ರ್ ಆಗುತ್ತೆ, ದೊಡ್ಡದಾಗಿ ಜಗಳ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹ್ಞೂ ನಾನು ಅಲ್ಲಿಗೂ ಎಲ್ಲ ಅಬ್ಸರ್ವ್ ಮಾಡಿದೆ, ಯಾರ ಮನೆಗಾನ ಇಲ್ಲಿ ಸಿ ಸಿ ಕ್ಯಾಮ್ರಾ ಐತಾ, ನಾನು ಬರಿತಾ ಇರೋದು ಯಾರ ಮನೆ ತಗೊಳಾದ್ರೂ ಕವರ್ ಆಗುತ್ತಾ ಎಲ್ಲ ಅಬ್ಸರ್ವ್ ಮಾಡಿದೆ. ಋತು ಅಕ್ಕರ ಮನೆ ತಾಗ ಐತಾ ಅಂತ. ಅವರು ಯಾರು ಸಿ ಸಿ ಕ್ಯಾಮ್ರಾ ನಮ್ಮ ಇಡೀ ಊರಾಗೇನೆ ಯಾರು ಸಿ ಸಿ ಕ್ಯಾಮ್ರಾ ಹಾಕ್ಸಿಲ್ಲ. ಏ ಯಾಕಂದರೆ ಯಾರು ಹಾಕ್ಸ್ಕೊಂಬಕ್ಕೆ ಹೋಗಲ್ಲ, ಈ ಬಿಡತ್ತಂತ ಸುಮ್ಮನೆ ಹಾಕ್ತಾರೆ. ಯಾಕೆ ಹೇಳು, ಯಾರು ಹಾಕ್ಸ್ಕೊಂಬಕ್ಕೆ ಹೋಗಲ್ಲ.
ಏ ಯಾರು ಹಾಕ್ಸಿಲ್ಲ ಊರಾಗೆ. ಹ್ಞೂ ಅದ್ರ ಬಗ್ಗೆ ಏನು ಚಿಂತೆನೇ ಇಲ್ಲ. ಯಾರು ಸಿ ಸಿ ಕ್ಯಾಮ್ರಾ ಹಾಕ್ಸ್ಯವ್ರೆ? ಯಾರೂ ಹಾಕ್ಸಿಲ್ಲ. ಆದರೆ ಈಗ ನಾವು ಕಷ್ಟಪಟ್ಟು ಬರ್ದಿದ್ಕಾದ್ರೂ ಪೇಂಟಿಗೆಲ್ಲ ದುಡ್ಡು ಖರ್ಚು ಮಾಡಿದ್ವಿ ನಾವು. ಪೇಂಟ್ ತಂದು ಎಲ್ಲನ ಇದು ಬರೆದು ಎಲ್ಲನ ಮಾಡಿ ಇದು ಮಾಡೋಕ್ಕೆ ಪೇಂಟ್ಗೆ ಎಷ್ಟೊಂದು ದುಡ್ಡು ಖರ್ಚು ಮಾಡ್ಯಾನ ನಮ್ಮ ಅಣ್ಣ. ಹ್ಞೂ ಆ ಪೇಂಟ್ ತಂದಿದ್ಕನ ಏನೋ ಸಕ್ಸಸ್ ಅಂಬೋದು ಆಗಬೇಕಲ್ಲ ತಾರ್ವಕ್ಕ, ಆಗಲಿಲ್ಲ ಅಂತಂದರೆ ಒಂದಿಟ್ಟು ಬೇಜಾರಾಗುತ್ತೆ. ಹ್ಞೂ ನಾವೇನು ಪ್ರಯ ನಾವೇನು ಅದಕ್ಕೆ ಕಷ್ಟ ರಾತ್ರಿ ಎಲ್ಲ ಎದ್ದು ಅವತ್ತು ರಾತ್ರಿ ಎಲ್ಲ ಬರ್ದೈತಾನೆ ಅಲ್ಲೂ ಇಲ್ಲೂ ಎಲ್ಲಾನ. ಹಾಂ ರಾತ್ರಿ ಎಲ್ಲ ಬರ್ಕೊಂಡು ನಿದ್ದೆ ಕಟ್ಕೊಂಡು ಬರ್ದಿದ್ಕಾದ್ರೂ ಇದಾಗಂಗಿಲ್ವಲ್ಲ. ನನಗೆ ರಾತ್ರಿ ಹೊತ್ತು ಟೈಮ್ ನಿದ್ದೆ ಮಾಡಲಿಲ್ಲ ಅಂದರೆ ಚೆನ್ನಾಗಿಲ್ದಂಗೆ ಆಗುತ್ತೆ ನೋಡೋದು. ರಾತ್ರಿ ಹೊತ್ತಿನ ಎಲ್ಲ ಬರೆದು ಅಯ್ಯೋ ಕೈ ಕಾಲೆಲ್ಲ ನೋಯ್ತವೆ, ಸುಸ್ತಾಗುತ್ತೆ ಅಂತೇಳಿ ಮಾತ್ರೆ ತಂದು ನುಂಗಿ ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆ ತನಕ ಮನಿಕೊಂಡಿದ್ದ. ಈಗ ಹಿಂಗೆ ಅದಕ್ಕೋಸ್ಕರ ಇವಾಗ ಏನು ಮಾಡಬೇಕು ಏನೋ ಏನು ಏನು ಮಾಡೋದ್ರಿಂದ ಏನು ಇದಾಗಂಗಿಲ್ಲ, ಎಲ್ಲ ಚೆನ್ನಾಗಿದ್ದಾರಲ್ಲಪ್ಪ ಅನಿಸುತ್ತೆ. ಹ್ಞೂ ಏನು ಇದ ಕಾಣಿಸ್ತಾನೆ ಇಲ್ಲ. ಏನಾನ ಒಂದಿಟ್ಟು ಕಂಡಿದ್ರೆ ಬಿಡಪ್ಪ ಅಂತ ಅನ್ಬೋದಾಗಿತ್ತು. ಆದರೆ ಏನು ಇದರಲ್ಲಿ ಎಫೆಕ್ಟ್ ಕಾಮಂಗೆ ಇಲ್ಲ. ಅವಳಿಗಾಗಿ ನೀನು ಬಂದವಳಿ. ಹಾಂ ಅವಳು ಬೋಲು ಇದ್ದಾಳೆ ಅವ್ವ ಅವ್ವ. ಅವಳು ಯಾವತ್ತು ಮಾತಾಡೋಕೆ ಹೋಗಿಲ್ಲ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದರೆ ಮೂರು ಮೂವತ್ತಂದ್ರು ಅಂದ್ರಂತೆ. ಅವಳು ಭಾರಿ ಇದ್ದಾಳೆ ಕಣಮ್ಮು, ಏನೋ ಯಾತ ಗೊತ್ತೇ ಇಲ್ಲ ತಿಳಿಲಿಲ್ಲ ಅಮ್ಮ ಓಡಾಡ್ತಾಳೆ. ಹ್ಞೂ ಏನಂಗೆ ಇವಾಗ ಎಲ್ಲರೂ ಸೆನಕ ಇದ್ದಾರೆ. ಅವಳು ಚಿಕ್ಕಮ್ಮ. ಹ್ಞೂ ಇವಾಗ ಅವಳು ಮಾತಾಡಿಸ್ಕೊಂಡು ಗಗನಂತಾಗೆ ಸೆನಕ ಇದ್ದಾಳೆ. ಹ್ಞೂ ಅವಳು ಹಂಗೆ ಅವಾಗ ಕಂಡ್ರೆ ಆಗ್ತಿರ್ಲಿಲ್ಲ, ಹಂಗಾಡಾಳ ಹಂಗೇನೆ. ಹ್ಞೂ ಇವಾಗ ಹಂಗೇನೆ ನಮ್ಮ ಗಗನಮ್ಮ ನಮ್ಮ ಗಗನಮ್ಮ ಅಂತಾಳೆ. ಹ್ಞೂ ಎಲ್ಲ ಗನವಾಗಾದ್ರು ನೋಡಿ, ನಾವು ಯಾರನ್ನ ಮಾತಾಡ್ದವ್ರು ಯಾರನ್ನ ಇದು ಮಾಡ್ದವ್ರು ನಿಷ್ಠುರಾಗಿ ಗನವಾಗಿ ಇದ್ದಾಳೆ ಹಂಗೇನೆ. ಹ್ಞೂ ಏನು ಹೇಳ್ತೀಯ? ಹ್ಞೂ ಎಲ್ಲನೂ ಇವಾಗ ಅಯ್ಯಮ್ಮ ಬೆಳಗ್ಗೆದ್ದೆಸ್ಕೆಲ್ಲ ಹೋಗಿ ಹೊಲ್ದಾಗಳ ಬದುಕು ಮಾಡೋದು, ಇವಾಗ ಸೊಸಿಗೆ ಹೊತ್ಕೊಂಡು ಹೋಗಲ್ಲ ಬಸ್ರಿ ಅಂತ ಬಂದು ಮುದ್ದೆ ತಗೊಂಡೋಗೋದು, ಕೂಲರ್ ಬಂದಾಗ ಇವಾಗ ಕ್ರಾಸ್ ಬೇರೆ ಮಾಡಿಸ್ತಾವಂತೆ. ಹ್ಞೂ ಕಲ್ಲಂಗಡಿ ಕ್ರಾಸು ಕರ್ಬೂಜದ ಕ್ರಾಸು ಮಾಡಿಸ್ತಾರಂತೆ. ಹ್ಞೂ ಕೂಲರ್ ಬಂದವ್ರಂತೆ ಶೇನೆ ಚೆನ್ನಾಗೆ ಅಲ್ಲಾದ್ರೆ ಒಳ್ಳೆ ಲಾಭ ಐತೆ, ಒಳ್ಳೆ ಚೆನ್ನಾಗಿ ದುಡ್ಡು ಬರುತ್ತೆ, ಅದಕ್ಕೆ ಅದು ಮಾಡಿದ್ದೀವಿ ಅಂತ ಹೇಳ್ತಿದ್ಲ ಅಯ್ಯಮ್ಮ ಈಗ.
ಮಾಡೋದೇನೋ ಮಾಡಿಬಿಟ್ವಿ ನಾನು ನನ್ನ ತಂಗಿ ಸೇರಿಕೊಂಡು. ಹೊಂದಾಣಿಕೆಯಿಂದ ಎಷ್ಟು ಚೆನ್ನಾಗಿದ್ದಾರಲ್ಲ ಅವ್ರ ಮನೆಯಾಗೆಲ್ಲನ. ಹಿಂಗೇನೋ ಏನಾದರೆ ಆದರೂ ಒಂದಿಟ್ಟು ಹೆಚ್ಚು ಕಮ್ಮಿ ಏನಾನ ಆಗುತ್ತಾ ಅಂತ ಮಾಡಿದ್ರೆ ಅದೇನು ಎಫೆಕ್ಟ್ಸ್ ಕಾಣಿಸ್ತಾನೇ ಇಲ್ಲ. ಹ್ಞೂ ಯಾಕೆ ಅಂತ ಗೊತ್ತಾಗ್ತಾನೇ ಇಲ್ಲ. ಒಂದಿಷ್ಟು ಏನಾದರೂ ಎಫೆಕ್ಟ್ ಕಾಣಿಸಿದ್ರೆ ಅವ್ರವ್ರ ಜಗಳ ಆಗೋದು ಅಂಥದ್ದೇನಾದರೂ ನೋಡಿದರೆ ಯಾರೂ ತಲೆನೇ ಕೆಡಿಸ್ಕೊಂಬಂಗಿಲ್ಲ. ಹೆಸ್ರೂ ಹಂಗೆ ಬಿಟ್ಟವ್ರೆ, ಕೆಡ್ಸೋನು ಇಲ್ಲ. ನಾನು ಕೆಡಿಸ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಅದನ್ನು ಕೆಡ್ಸೋನು ಇಲ್ಲ. ಯಾಕೋ ಹಿಂಗಾಗ್ತೈತಲ್ಲ.
ಏನಿರ್ಬೋದು? ಅದೇ ಸುಮ್ಮನಾಗಿ ಅವ್ರೇನೇ ಬಿಡತ್ತ ಅಂತ. ಎಂಥವ್ರಿಗಾಗಲಿ ಸಿಟ್ಟು ಬಂದೇ ಬರುತ್ತೆ, ಯಾಕೆ ಗಂಡಸಿಗಾಗಲಿ ಸಿಟ್ಟು ಬಂದೇ ಬರುತ್ತೆ. ಇಂಥ ಕೆಲಸ ಮಾಡಿರೋಂಥದ್ದಾದ್ರೆ ನೋಡಿದರೆ ಸಿಟ್ಟು ಬಂದೇ ಬರುತ್ತೆ. ಆದರೆ ಏನು ಮಾಡೋದು? ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಡಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.